ಹಾಯ್ ಹಲೋ, ಹೇಗಿದ್ದೀರಾ? ವಿನೋದ ಜೆ ಪೂಜಾರಿ ಕನ್ನಡ ರೆಸಿಪಿಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಚಿಕನ್ ಚಿಲ್ಲಿ ಮಾಡುವ ತುಂಬ ಟೇಸ್ಟಿಯಾದ, ನೀವು ಸಹ ಟ್ರೈ ಮಾಡಿ, ನಾನು ಸಹ ಟ್ರೈ ಮಾಡ್ತೇನೆ. ನಿಮಗೆ 10 ನಿಮಿಷದಲ್ಲಿ ಮಾಡಲಿಕ್ಕೆ ಆಗ್ತದೆ. ತುಂಬ ಈಸಿಯಾಗಿ, ತುಂಬ ಸುಲಭವಾಗಿ ನಾನು ನಿಮಗೆ ತೋರಿಸಿಕೊಡ್ತೇನೆ ಹೇಗೆ ಅಂತ. ಈಗ ಫ್ರೆಂಡ್ಸ್, ನಾವೀಗ ಮೊದಲಿಗೆ ಚಿಕನನ್ನು ಮ್ಯಾರಿನೇಷನ್ ಮಾಡಿ ಇಡುವ. ಚಿಕನ್ ಮ್ಯಾರಿನೇಷನ್ ಮಾಡಬೇಕಾದ್ರೆ ನಾವೀಗ ಅದಕ್ಕೆ 2 ಸ್ಪೂನು ಕಾರ್ನ್ಫ್ಲವರ್ ಹಾಕಬೇಕು, ಮತ್ತು 2 ಸ್ಪೂನಷ್ಟು ನಾವು ಮೈದಾ ಹಾಕಬೇಕು. ಇದು ಚಿಕನನ್ನು ನಾವು ಮ್ಯಾರಿನೇಷನ್ ಮಾಡಿ ಇಡಲಿಕ್ಕೆ ಮತ್ತು ಕಬಾಬ್ ಮಾಡಿ ಬಿಡಲಿಕ್ಕೆ. ಈಗ ನಾವು 2 ಸ್ಪೂನು ಮೈದಾವನ್ನು ಹಾಕಬೇಕು. 2 ಸ್ಪೂನು ಸಾಕು. ಇದು ಅರ್ಧ ಕೆಜಿ ಚಿಕನ್ ಇರೋದಷ್ಟೇ, ಅರ್ಧ ಕೆಜಿ ಸ್ವಲ್ಪ ಒಂದು 3/4 ಕೆಜಿ ಅಷ್ಟು ಆಗ್ಬೋದು ಅಷ್ಟೇ. ನೀವು ಸಹ ಹಾಗೆ ಟ್ರೈ ಮಾಡಿ. ಮತ್ತು 2 ಸ್ಪೂನ್ನಷ್ಟು ಅಚ್ಚು ಖಾರದ ಪುಡಿಯನ್ನು ನಾವೀಗ ಹಾಕಬೇಕು. 2 ಸ್ಪೂನ್ನಷ್ಟು. 2 ಸ್ಪೂನ್ ಸಾಕು ಅಷ್ಟು ಅಚ್ಚು ಖಾರದ ಪುಡಿ. ಈಗ ಅಚ್ಚು ಖಾರದ ಪುಡಿಯನ್ನು ನಾನೀಗ 2 ಸ್ಪೂನ್ನಷ್ಟು ಹಾಕ್ತೇನೆ. ನಿಮಗೆ ಮತ್ತು 1.5 ಸ್ಪೂನ್ನಷ್ಟು ಅರಸಿನ ಹುಡಿಯನ್ನು ಹಾಕಬೇಕು. 1.5 ಸ್ಪೂನ್ ಸಾಕು. ಮತ್ತು ಬೇಕಾದರೆ ಜಾಸ್ತಿ ನೋಡಿ ಹಾಕಿ. ಮತ್ತು 1 ಸ್ಪೂನ್ನಷ್ಟು ಉಪ್ಪು ಹಾಕಬೇಕು. 1 ಸ್ಪೂನ್ ಸಾಕು. ಮತ್ತು ಬೇಕಾದರೆ ನೀವು ಮಸಾಲೆಗೆ ಹಾಕಿಕೊಳ್ಳಿ ಉಪ್ಪನ್ನು. ಮತ್ತು ಒಂದು ಸ್ವಲ್ಪ ಫುಡ್ ಕಲರ್ ಆಪ್ಷನಲ್, ಬೇಕಾದರೆ ಮಾತ್ರ, ಇಲ್ಲದ್ರೆಲ್ಲ. ಹಾಗೆ ಈಗ ಅದಕ್ಕೆ ಲೆಮನ್ ಹಾಕುವ ನಾವು. ಅರ್ಧ ಹೋಲ್ನಷ್ಟು ಕಟ್ ಮಾಡಿ ಇಟ್ಟಿದ್ದೇನೆ ಈಗ ಲೆಮನ್. ಅರ್ಧ ಹೋಲ್ನಷ್ಟು ಲೆಮನನ್ನು ಹಾಕುವ. ಸ್ವಲ್ಪ ಹುಳಿ ಹುಳಿಯಾಗಿ ಬರಲಿ, ಕ್ರಿಸ್ಪಿಯಾಗಿ ಬರಲಿ ಅಂತ. 10 ನಿಮಿಷದಲ್ಲೇ ಆಗ್ತದೆ. ನಮಗೆ ನೆಂಟರೆಲ್ಲ ಬಂದರೆ 10 ನಿಮಿಷದಲ್ಲಿ ನಾವು ಬೇಗವಾಗಿ ಮಾಡಿಕೊಡ್ಬೋದು. ನೋಡಿ, ಅರ್ಧ ಹೋಲ್ನಷ್ಟು ನಾನು ಲಿಂಬೆ ಹುಳಿಯನ್ನು ಹಾಕಿದ್ದೇನೆ ಈಗ. ಈಗ ನಾವು ಅದಕ್ಕೆ ಬೇಕಾದಷ್ಟು ಮಾತ್ರ ಕಲಸಿದ್ರೆ ಆಯಿತು. ಸ್ವಲ್ಪ ನೀರು ಹಾಕಿ ಕಲಸಿದ್ರೆ ಆಯಿತು. ಇಲ್ಲದ್ರೆ ಚಿಕನಲ್ಲಿ ಸಹ ಒಮ್ಮೆ ನೀರಿದ್ದರೆ ಅದು ನೀರು ಬಿಡ್ತದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ತುಂಬ ಮಾಡಬಾರ್ದು, ಸ್ವಲ್ಪ ಹದ ಮಾಡಬೇಕು. ಈಗ ಉಪ್ಪು ಬೇಕಾದರೆ ನೋಡಿ ಹಾಕಿಕೊಳ್ಳಿ, ಕಡಿಮೆ ಇದ್ದರೆ ಸಹ ಈಗ ಹಾಕ್ಬೋದು. ಈಗ ನಾವು ಚಿಕನನ್ನು ಹಾಕಿ ಅದಕ್ಕೆ ಮ್ಯಾರಿನೇಷನ್ ಮಾಡಿ ಇಡುವ. ಒಂದು ಅರ್ಧ ಗಂಟೆ ಬೇಕು, ನಾವು ಫ್ರಿಜ್ಜಲ್ಲಿ ಇಡಬೇಕು. ಆಗ ತುಂಬ ಟೇಸ್ಟ್ ಬರ್ತದೆ ಅದು. ಸ್ವಲ್ಪ ಆದರೂ ಅದಕ್ಕೆ ಉಪ್ಪು, ಹುಳಿ, ಖಾರ ಎಳಿಬೇಕು. ಚಂದವಾಗಿ ಮ್ಯಾರಿನೇಷನ್ ಮಾಡಿ ಇಡುವ.
ಏನಾದರೂ ಕಮ್ಮಿ ಇದ್ದರೆ ಅದಕ್ಕೆ ಹಾಕಿಕೊಳ್ಳಿ, ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಅದಕ್ಕೆ ಹಾಕಿಕೊಳ್ಳಿ. ಇದನ್ನೊಂದು ಇನ್ನು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡುವ ನಾವು. ಚೆಂದ ಆಗ್ತದೆ, ಟೇಸ್ಟಿ ಬರ್ತದೆ. ಅದು ಬೇಕಾದರೆ ಆಪ್ಷನಲ್, ನಮಗೆ ಅರ್ಜೆಂಟಿಗೆ ಮಾಡೋದಾದರೆ ನಾವು ಹೀಗೆ ಒಂದು 5 ನಿಮಿಷ ಇಟ್ಟು ಮತ್ತು ನಾವು ಕಬಾಬ್ ಇಡ್ಬೋದು. ಇಲ್ಲದ್ರೆ ನಾವು ಅರ್ಧ ಗಂಟೆ ಇಡಬೇಕು ಅಷ್ಟೇ. ಚೆಂದ ನಿಮ್ಗೆ ಕ್ರಿಸ್ಪಿಯಾಗಿ ಬರ್ತದಲ್ಲ, ಓಕೆ ಬರ್ತದೆ. ಆದರೂ ಸಹ ನಾವು ಅದನ್ನು ಫ್ರಿಜ್ಜಲ್ಲಿಟ್ಟರೆ ತುಂಬ ಟೇಸ್ಟಿ ಬರ್ತದೆ. ಈಗ ನಾವೊಂದು ಬಾಣಲೆ ತಗೊಳ್ಬೇಕು. ಈಗ ಬಾಣಲೆಗೆ ನಾನು ಎಣ್ಣೆ ಹಾಕಿದ್ದೇನೆ, ಒಂದು 2-3 ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೇನೆ. ಈಗ ಎಣ್ಣೆ ಫ್ರೈ ಆಗಿ ಕಾಯ್ಕೊಂಡು ಬಂತು. ಎಣ್ಣೆ ಕಾದಾಗ ನಾನು ಅದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಈಗ ನಾನು ಅದಕ್ಕೆ ಹಾಕ್ತೇನೆ. ಹಾಕಿದ್ದೇನೆ, ಈರುಳ್ಳಿಯನ್ನು ಕಟ್ ಮಾಡಿ ಈಗ ಹಾಕಿದ್ದೇನೆ ನಾನು. ಆದ ನಂತರ ಮತ್ತೆ ಒಂದು ದೊಡ್ಡ ಟೊಮೆಟೊವನ್ನು ಹಾಕಬೇಕು. ಟೊಮೆಟೊ ಅದು ನೀರುಳ್ಳಿ ಸ್ವಲ್ಪ ಮೆದು ಆಗಬೇಕು. ಈಗ ಒಂದು ದೊಡ್ಡ ಟೊಮೆಟೊ ಸಹ ಕಟ್ ಮಾಡಿ ಹಾಕಿದ್ದೇನೆ. ಟೊಮೆಟೊ ಮತ್ತು ಈರುಳ್ಳಿ ಸಾಫ್ಟ್ ಆಗಬೇಕು. ಸಾಫ್ಟ್ ಆದರೆ ಮಾತ್ರ ಚೆಂದ ಆಗ್ತದೆ ನಮಗೆ ಚಿಕನ್, ಅದಕ್ಕೆ ಹಿಡಿತದೆ ಮಸಾಲೆ ಎಲ್ಲ. ಅದಕ್ಕೀಗ ನಾವು ಉಪ್ಪು ಹಾಕಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕಿ ಉಪ್ಪು, ಅರಸಿನ ಎಲ್ಲ. ಅಂದರೆ ನಾವು ಅಲ್ಲಿ ಚಿಕನ್ ಮಸಾಲೆಗೆ ಸಹ ಹಾಕಿದ್ದೇವೆ, ಚಿಕನ್ ಕಬಾಬ್ ಫ್ರೈ ಮಾಡಿಕೊಳ್ಳಿಕ್ಕೆ ಹಾಕುವಾಗ ಅದಕ್ಕೆ ಸಹ ಹಾಕಿದ್ದೇವೆ ಉಪ್ಪು. ಹಾಗಾಗಿ ಇದಕ್ಕೆ ನೋಡಿ ಹಾಕಿ ಉಪ್ಪು. ಚೆಂದ ಸಾಫ್ಟ್ ಸಾಫ್ಟ್ ಆಗಬೇಕಿದು. ಈಗ ನಾನು ಒಂದು ಎರಡು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, ಈಗ ಅದನ್ನು ಸಹ ಹಾಕ್ತೇನೆ, ಬೆಳ್ಳುಳ್ಳಿಯನ್ನು ಸಹ. ಅದು ಟೊಮೆಟೊ ಮತ್ತು ಈರುಳ್ಳಿ ಸಾಫ್ಟ್ ಆದನ್ನು ನಾನು ಬೆಳ್ಳುಳ್ಳಿ ಹಾಕಿದೆ. ಮತ್ತು ಒಂದು ದೊಡ್ಡ ಕ್ಯಾಪ್ಸಿಕಮ್ ಸಹ ಕಟ್ ಮಾಡಿ ಇಟ್ಟಿದ್ದೇನೆ, ಅದು ಸಹ ಹಾಕಬೇಕು. ಅದೆಲ್ಲ ತುಂಬ ಫ್ರೈ ಆಗಬೇಕಂತೇನಿಲ್ಲ, ಅದು ಸ್ವಲ್ಪ ನಮಗೆ ಅಗಿಲಿಕ್ಕೆ ಜಗಿಲಿಕ್ಕೆ ಸಿಕ್ಕಿದ್ರೆ ಟೇಸ್ಟ್ ಬರ್ತದೆ ತುಂಬ. ಅದಕ್ಕೆ ತುಂಬ ಸಾಫ್ಟ್ ಮಾಡಬೇಕಂತೇನಿಲ್ಲ ನಾವು ಇದನ್ನು ಕ್ಯಾಪ್ಸಿಕಮನ್ನೆಲ್ಲ. ಇದೀಗ ಚೆಂದ ಫ್ರೈ ಆಗಲಿ.
ಈಗ ಒಂದು ಸೈಡಲ್ಲಿ ಎಣ್ಣೆ ಸಹ ಬಿಸಿ ಆಗ್ತಾ ಉಂಟು ಕಬಾಬ್ ಬಿಡಲಿಕ್ಕೆ, ಚಿಕನ್ ಕಬಾಬ್ ಬಿಡಲಿಕ್ಕೆ. ಈಗ ಎಣ್ಣೆ ಬಿಸಿ ಆಗ್ತಾ ಬಂದಿದೆ ನೋಡಿ, ಫುಲ್ ಗರಂ ಆಗಿದೆ. ಈಗ ನಾನು ಅದಕ್ಕೆ ಕಬಾಬನ್ನು ಬಿಡ್ತಾ ಇದ್ದೇನೆ. ಈಗ ಅದಕ್ಕೆ ಕಬಾಬನ್ನು ಬಿಡಬೇಕು. ಕಬಾಬನ್ನು ಬಿಡುವ ಎಲ್ಲ ಸ್ವಲ್ಪ ಉಂಟು, ನಾನು 2 ಸಲ ಬಿಡುವುದಂತ ಬಿಟ್ಟಿದ್ದೇನೆ. ಈಗ ಒಂದು ಸಲದಲ್ಲಿ ಫುಲ್ ಆಯಿತು. ಈಗ ನಾವು ಕಬಾಬ್ ಕಾಯಿತು. ಈಗ ಒಂದು ಸೈಡಲ್ಲಿ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಆಗಿದೆ. ಈಗ ಅದಕ್ಕೆ ನಾವೀಗ 2 ಸ್ಪೂನ್ನಷ್ಟು ಕಾರ್ನ್ಫ್ಲವರನ್ನು ಒಂದು ಚಿಕ್ಕ ಚಿಕ್ಕ ಇದಕ್ಕೆ ಬೌಲಿಗೆ ಹಾಕಿ ಇಡಬೇಕು. ಅದರಲ್ಲಿ ಸ್ವಲ್ಪ ನೀರು ಹಾಕಿ 2 ಸ್ಪೂನ್ ಕಾರ್ನ್ಫ್ಲವರನ್ನು ಫುಲ್ಲು ನೀರಲ್ಲಿ ತಿರುಗಿಸಿ ಅದನ್ನು ನಾವೀಗ ಇದಕ್ಕೆ ಹಾಕಬೇಕು. ಅದು ಹಾಕಿದರೆ ಮಾತ್ರ ತುಂಬ ಟೇಸ್ಟಿ ಬರ್ತದೆ ನಮ್ಮದು ಮಸಾಲೆ ಎಲ್ಲ. ಇಲ್ಲದ್ರೆ ಮಸಾಲೆ ಒಂದು ಅಷ್ಟು ಚೆಂದ ಬರೋದಿಲ್ಲ. ನೋಡಿ, ಈಗ ಮಸಾಲದಲ್ಲಿ ಎಲ್ಲ ಕೋಟಿಂಗ್ ಎಲ್ಲ ಇಳಿತದೆ. ಅಂದರೆ 2 ಸ್ಪೂನ್ ಕಾರ್ನ್ಫ್ಲವರನ್ನು ಒಂದು ಚಿಕ್ಕ ಬೌಲಿಗೆ ಹಾಕಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರಬೇಕು ನಾವು ಮೊದಲೇ. ಈಗೆಲ್ಲ ಪ್ರೊಸೆಸಿಂಗ್ ಆದ ನಂತರ ನಾವು ಅದಕ್ಕೆ ಹಾಕಬೇಕು ಲಾಸ್ಟಿಗೆ. ಆದ ನಂತರ ನಾವು ಕಬಾಬನ್ನು ಹಾಕಬೇಕು. ಈಗ ಕಬಾಬನ್ನು ಹಾಕುವ. ಕಬಾಬ್ ಹಾಕಿ ಆದ ನಂತರ ನಾವು ಅದಕ್ಕೆ ಚಿಲ್ಲಿ ಸಾಸ್ ಮತ್ತು ಸೋಯಾ ಸಾಸನ್ನು ಈಗ ನಾನು ಹಾಕ್ತಾ ಇದ್ದೇನೆ. ಚಿಲ್ಲಿ ಸಾಸ್ ಮತ್ತು ಸೋಯಾ ಸಾಸ್ ಅದು ನಿಮಗೆ ಬೇಕಾದರೂ optional, chilli sauce soya sauce ಬೇಕಂತ ಇಲ್ಲ, ಈಗೂ ನಮಗೂ ಟೇಸ್ಟ್ ಬರ್ತದೆ. ಆದರೂ ಒಂದು ಟೇಸ್ಟಿಗೆ ಹುಳಿ ಹುಳಿ ಮತ್ತು ಸ್ವಲ್ಪ ಸಿಹಿ ಇರಲಿ ಅಂತೋಸ್ಕರ ಮಾಡೋದು. ಈಗ ನಾವು ನೋಡಿ ಅದನ್ನು ಫುಲ್ಲು ಮಿಕ್ಸ್ ಮಾಡಬೇಕು, ಚೆಂದ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡಿ ಆದ ನಂತರ ಲಾಸ್ಟಿಗೆ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಎಲ್ಲ ಚೆಂದ ಅದು ಮಿಕ್ಸ್ ಆಗಬೇಕು. ಚಿಕನ್ ಚಿಲ್ಲಿ ನೋಡಿ ರೆಡಿ ಆಯಿತು. ಎಷ್ಟು 10 ನಿಮಿಷದಲ್ಲಿ ನಮಗೆ ಮಾಡ್ಬೋದು ಈಸಿಯಾಗಿ. ನೆಂಟರೆಲ್ಲ ಬಂದರೆ ನಾವು 10 ನಿಮಿಷದಲ್ಲಿ ಮಾಡಿ ಕೊಡ್ಬೋದು, ನೆಂಟರಿಗೆ ಸಹ ಖುಷಿ ಆಗ್ತದೆ. ನೋಡಿ, ಚಿಕನ್ ಚಿಲ್ಲಿ ರೆಡಿ ಆಯಿತು.
ಅದನ್ನು ನಾವು ಹೈ ಫ್ಲೇಮಲ್ಲಿ ಈಗ ಇಡಬೇಕು. ನಾವು ಲೋ ಫ್ಲೇಮಲ್ಲಿ ಇಡಬಾರ್ದು, ಸ್ವಲ್ಪ ಹೈ ಫ್ಲೇಮಲ್ಲಿ ಇಡಬೇಕು. ಅಂದರೆ ಅದು ಮಸಾಲೆಗೆ ಬೆಂಕಿ ತುಂಬ ತಾಗಿಕೊಳ್ಬೇಕು. ಈಗ ನಾವು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ನಾವು ಮಡಿಚಿ ಫುಲ್ಲು ಮಿಕ್ಸ್ ಮಾಡೋದಾದರೂ ಮಾಡ್ಬೋದು, ಇಲ್ಲದ್ರೆ ಹಾಗೆಯೇ ಬಿಟ್ಟು ಬಿಡ್ಬೋದು. ಸೊ ಒಂದು ಅರ್ಧ ಗಂಟೆ ಬಿಟ್ಟು ಬೇಕಾದರೆ ನೋಡ್ಬೋದು, ಇಲ್ಲಾಂದರೆ ಮಿಕ್ಸ್ ಮಾಡಿ ಸಹ ಇಡ್ಬೋದು, ಹಾಗೆ ಇಡ್ಬೋದು. ನೋಡಿ, ಚಿಕನ್ ಚಿಲ್ಲಿ ರೆಡಿ ಆಯಿತು. ತುಂಬ ಟೇಸ್ಟಿಯಾದ ಚಿಕನ್ ಚಿಲ್ಲಿ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ, ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Take care, bye.